Welcome Bigg Boss last and dead season. ಬನ್ನಿ ಬಿಗ್ ಬಾಸ್ ಮನೆ ನೋಡಂತ್ರ. ವಾವ್, ಎಂತ ಚಂದ ಇದೆಯಲ್ಲ ಹಾಲು. ಟಿವಿ ಮೇಲಿದೆ ಟೈಮರ್. ಜಾಸ್ತಿ ಬಿಸಿ ಆಗ್ತಿದ್ರೆ ಕೋಲ್ಡ್ ಮಾಡೋಕೆ ಇದೆ ಫ್ಯಾನು. ಇಲ್ಲಿದೆ ನೋಡಿ ಬಿಗ್ ಬಾಸ್ ವಾಶ್ರೂಮ್. ಬನ್ನಿ ಸ್ಟಾರ್ಟ್ ಮಾಡೋಣ ಬೇಗನೆ. ಒಂದೇ ಕಸ್ಟಮರ್ ಬರುತ್ತಿದ್ದಾನೆ, ಉಡಾಳ ಬಶ್ಯ.
ಕಸ್ಟಮರ್ ಮೆಂಬರ್ ರೀ ಸರ್, ಕಸ್ಟಮರ್ ಅಲ್ರಿ. ನಮಸ್ತೆ ರೀ ಎಲ್ಲಾರು.
ಹಾ ಬರ್ಲಿ, ಇರ್ಲಿ ಇರ್ಲಿ.
ಹಾ ನಮಸ್ತೆ. ಕ್ಯಾಮ್ರಾ ಎಲ್ಲೆಲ್ಲ ಅದಾವಪ್ಪ ಇಲ್ಲಿ?
ಹಾ ಹಾ ಹೋಗಿ ಸುಮ್ನೆ ಕೂತ್ಕೋ.
ನಮಸ್ತೆ ನಮಸ್ತೆ. ಎಲ್ಲೆಲ್ಲಿ ಇಟ್ಟಾರ ಇವ್ರು ಕ್ಯಾಮ್ರಾ?
ಹಾ ಹುಡುಕ್ಯಾಡ್ಬೇಡ, ಸುಮ್ನೆ ಹೋಗ್ ಕುಂತ್ಕೋ.
ಹಾ ಹಾ ಬಿಗ್ ಬಾಸ್.
ಹಾ
ಎರಡನೇದವ್ ಇನ್ನೂ ಬಂದಿಲ್ಲೇನ?
ಎರಡನೇ ಕಸ್ಟಮರ್ ಬರುತ್ತಿದ್ದಾನೆ, ಡ್ಯಾನ್ಸರ್ ಮಲ್ಲು. ಏನು ಮರ ಅಡಪಜ್ಜ ಅಂತ ಕೊಟ್ಟಡಿದ್ದಂಗ ಐತಿ ಇದು. ಏ ಬಂದೀವ?
ಅಣ್ಣಾರ ನಿಮ್ ಫ್ಯಾನ್ ರೀ.
ಏ ಅಣ್ಣ ಇಲ್ರಿ, ಹಾ ನೀವು ನಮ್ಮ ಸಾಮಾನ್ ರೀ.
ಹಾ ರೀ. ಯಾ ಒಂದ್ ಫೋನ ಫೋನ.
ಇರ್ಲಿ ಇರ್ಲಿ. ಏ ಬಿಗ್ ಬಾಸ್ ರೂಮ್ ರೀ ಇದ.
ಹಾ ರೀ, ನಾನು ನಿಮ್ ಬಾಜು ಕುಂದಿರಲ್ರಿ.
ದೂರ್ ಕುಂದ್ರಿ, ದೂರ್ ಕುಂದ್ರ.
ಅಣ್ಣಾರ ನೀವು ಹಿಂಗ ಹಿಂಗ್ ಮಾಡ್ತೀರಲ್ರಿ, ನಂಗೆ ಭಾಳ ಅನಿಸ್ತೈತ್ರಿ ಇವೆಲ್ಲ ಅಲ್ಲಾಡ್ಸ್ತೈತಿ.
ಹಾ ಏಯ್ ಸುಮ್ ಕುಂದ್ರು ಮರೆ, ಬಿಗ್ ಬಾಸ್ ರೂಮ್ ಇದೆ, ಊರಾನ್ ದೈವ ಎಲ್ಲ ನೋಡ್ತಿರ್ತೈತಿ.
ಅಣ್ಣಾರ ನೀವು ವಿಡಿಯೋದಾಗ ನೋಡಿದ್ರ ಬೆಳ್ಳಗ ಕಾಣ್ತೀರಿ, ಇಲ್ಲಿ ನೋಡ ಕರಿ ಹೆಗಣ ಇದ್ದಂಗ ಅದಿರಲ್ರಿಪ್ಪ ನೀವ.
ಏ ಸುಮ್ ಕುಂದ್ರು ಮರೆ, ಸುಮ್ನ ಮತ್ತ ದೆಬಗಿ ಬೀಳ್ಸ್ಕೊಳಕ್ ಹೋಗ್ಬೇಡ. ಕ್ಯಾಮ್ರಾ ಎಲ್ಲೆಲ್ಲ ಅದಾವ ಅಂತ ನಾ ಹುಡುಕ್ಯಾಡಕತ್ತೇನೆ, ಊರಾನ್ ಮಂದಿ ಎಲ್ಲಾ ನೋಡ್ತೈತಿ. ಮೂರನೇ ಮೆಂಬರ್ ಬರ್ತಿದ್ದಾರೆ, ಎಂ ಚಾಕು. ಏ ಏ ಏನ್ ನಾ ಆನಿ ಮರಿ ಇದ್ದಂಗ ಐತಲ್ಲ ಅದ. ನಾಲ್ಕ್ ಮಂದಿ ಕುಡ್ಸಿರಿ, ಒಬ್ಬ ಅಕ್ಕನ ಅಂತವನು ಕರ್ಸ್ಯಾರ ಇವ್ರು.
ಆನಿ ಮರಿ ಅಲ್ಲೋಣ, ಆನಿನದ.
ಆನಿನೇ ಹೋಲ್ಪ.
ಏನಂದ್ರಿ? ಬಿಗ್ ಬಾಸ್ ನೋಡ್ರಿ, ನಂಗೆ ಕಾಡ್ಸಾಕ್ದವ್ರು ಹಡ್ಸಿ ಮಕ್ಕಳ್ರ, ಹೇಳ್ರಿ ಸ್ವಲ್ಪ ಅವ್ರಿಗೆ.
ಏಯ್ ಬಿಗ್ ಬಾಸ್ ಮನೆಯಲ್ಲಿ ಬೈಗಳವನ್ನು ಏನನ್ನು ಬೈದಾಡಬಾರದು, ಸುಮ್ಮನೆ ಕೂತ್ಕೋ. ಬೈದಾದ್ರೆ ಬೈದಾದ್ರೆ ಸ್ಲೋ ನಿನ್ ಕೇಳದಂಗ ಬೈ.
ಕೈಲಿಂದ ನಡೀತೈತ್ರಿ. ನಾ ಮೂರನೇ ಮೆಂಬರ್.
ನೀ ಏನ್ ಮಾಡಿ ಬಂದಿ ಮರ ಇಲ್ಲಿ ಒಳಗ?
ನಾ ಏನು ಮಾಡಿ ಬಂದೀನಿ ಹೇಳ್ತೀನಿ ಅಂದರ್.
ಕ್ಯಾಮರಾ ಒಳಗ ಎರಡ್ ಫೋನ್ ಕಾಣತ್ತಾವ, ಕೊಡ್ಬೇಕಂತ.
ಇದು ಇಲ್ಲೇನ್ ಬಂತು ಇಪ್ಪ ತಗೋಪ.
ಇಂಥವ್ನ ಯಾಕೆ ತಗೊಂಡ್ಬರ್ತಾರ ನೇ ಇಲ್ಲಿ?
ಹಾ, ಗೊತ್ತಿಲ್ಲ ನಂಗು.
ಸುಮ್ಮದಲ್ಲಿ ಗೊತ್ತೈತಿ ನಂಗೂ, ಈಗ ತಪ್ಪು ಬಂದ್ಬಿಡ್ತದ.
ಮತ್ ಯಾರು ಬರತ್ತಾರ?
ಆದ್ ಹೋಗ್ಲಿ ರೀ, ಬರ್ಬೋದ್ರಿ ಮತ್ತೆ.
ನಾವ್ ಮೂರ ಮಂದಿ ಅನಪ್ಪ ಇಲ್ಲಿ.
ಇನ್ನೂ ಅದಾರ.
ಬಿಗ್ ಬಾಸ್ ಯಾರ ಇದ್ರ ಲಗುನ ಕಳಸಪ್ಪ. ಬಿಗ್ ಬಾಸ್ ರೂಮಿಗೆ ನಾಲ್ಕು ಐದು ಆರು ಏಳು ಮಂದಿ ಬೇಗನೆ ಬಂದ್ಬಿಡಿ. ಏನು ಮರ, ಏನ್ ಮಾಡೋದು? ಏ ಯಾರೋ ಬಂದ್ರಲ್ಲ, ಬರ್ರಿ.
ನಮಸ್ಕಾರ ನಮಸ್ಕಾರ, ಬರ್ರಿ ಕುಂದ್ರಿ.
ನೀವು ಬಂದಿರನಾ?
ನಿಮ್ದ ಮನಿ ತಗೋರಿ ಇದು.
ಬರ್ರಿ ಕುಂದ್ರ ಬರ್ರಿ.
ಕುಂದ್ರ.
ಕುಂದ್ರ ಕುಂದ್ರಿ, ನಂದ ಮನಿ ತೋರಿದ
ಏ ಪಿಸ್ರಾ ಕುಂದ್ರ, ನಿಂದಲ್ಲ ಬಿಗ್ ಬಾಸ್ ಅವ್ರದ್ ಮನಿ ಅದ.
ಕುಂದ್ರಲೇ.
ಹ್ಮ್
ಬಾಳ ತಿಂಡಿ ಅದ ನೀವು.
ಹಾ
ಏನ ಇಬ್ರು ಟಾರ್ಗೆಟ್ ಇಟ್ಟಕರ ಕಪ್ ಗೆಲ್ಲುನ.
ಹಾ ಹಾ
ಫಸ್ಟ್ ನಾ ಗೆಲ್ತೀನಿ, ಸೆಕೆಂಡ್ ನೀ ಆಗೊಂತ್ಯ.
ಇಲ್ಲ ಅಣ್ಣ, ಫಸ್ಟ್
ಸುಮ್ಮಿರ ನೋಡೋಣ ಮುಂದೆ.
ಆಯ್ತು.
ಇನ್ನು ಇವಂಗ್ ಹೆದ್ರ ಯಾಕ ಒಂದ್ ಸ್ವಲ್ಪ ತಿಂಡಿಲಿ ಅದ ನೀವು.
ಹ್ಮ್ ಹಾ
ಅವ ಡುಮ್ಮ ಅದಲ್ಲ, ಅವಂಗ ಹೆದ್ರ ಬೇಡ. ಏನ್ ಪುಸ್ಕ ಪುಗ್ಗಾನ ಅದಟ್ಟು. ಆ
ಅಣ್ಣಾರ ನೋಡಾಕ್ ಹಿಂಗ ಅದಿರಲ್ರಿ ನೀವು.
ನೀ ನೋಡಕ್ ಹೆಂಗದೀವಿ ಮಾರ, ಬೇಗನ್ ಸ್ವಲ್ಪ ಏನ್ ಕೆಲಸ ಮಾಡಕ್ ಬಂದಿ ಮಾಡ ಅಷ್ಟೇ.
ಏ ಬ್ಯಾಡ್ರಿ.
ಯಾವಲ್ಲ ಯಾವ ನಿಂದ ಯಾವ್ರ?
ನನ್ನ ಇಲ್ಲೇ ಜೋಳದಾಪುರ.
ಬಿಜಾಪುರ. ನಂದು ಅಲ್ಲೇ ಬಾಜುಕ್ ಇದೆ ತಿಮ್ಮಾಪುರ. ಏನು ಮರ, ಬಿಗ್ ಬಾಸ್ ಬರೋದು ಈಗ ಬಂದಾನ, ಈಗ ಮುಕ್ಕೊಳಕ್ ಚಾಲೂ ಮಾಡಿದ ನಾವು. ಇದ್ರ ರೂಲ್ಸ್ ಏನ್ ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ಲ ಮಾರಾಯಣ.
ಎಂ ಚಕೋರಿ ಎಂ ಚಕೋರಿ, ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡ್ತಿದ್ದೀರಾ, ಎದ್ದೇಳಿ.
ಏ ಮಾರಾಯ ಹೋರೇ
ಏಯ್ ಬಿಗ್ ಬಾಸ್ ದವ್ರ ಹೊಕ್ಕು ಹೊಕ್ಕೊಂಡ್ ಇಟ್ರಿ, ನೀನ್ ಮುಕ್ಕೊಂಡಿ ಅಲ್ವ ಮರ?
ಏನ್ ಕಿರಿಕಿರಿ ಮಾರ ನಿಮ್ದು?
ಕಿರಿಕಿರಿ ಇದು ಏನ್ ಮುಕ್ಕೊಳಕ್ ಬಂದೀನಿ ಇಲ್ಲಿ?
ಮೋಟ್ಯಾ ನಿನ್ ಬಾಳ ಇತ್ತಳೆ ಬಿಗ್ ಬಾಸ್ ಮುಂದೈತಿ. ಬಿಗ್ ಬಾಸ್ ಅವ್ನ್ ಹೊರಗ ಹಾಕ್ರಿ ಮೋಟ್ಯಾಗ. ರೂಲ್ಸ್ ಎಲ್ಲಾ ಬ್ರೇಕ್ ಮಾಡತ್ತ ನೋಡ್ರಿ.
ಬಿಗ್ ಬಾಸ್ ಸಾರಿ, ಒಂದ್ ಚಾನ್ಸ್ ಕೊಡ್ರಿ ಲಾಸ್ಟ್, ಈಗ ಮಕ್ಕೊಂಗ್ಲ.
ಏ ಬಿಗ್ ಬಾಸ್ ಬರೋ ತಡ ಹಾಕಿಲ್ದ ಬಂದ್ ಮುಕ್ಕೊಳಕತ್ತಿಲ್ಲ, ಅವ್ರ ಹೊರ ಹಾಕ್ರಿ.
ಏ ಸುಮ್ಮದಾರ ಗೊತ್ತೈತಿ, ಐದ್ ನಿಮಿಷ ಆಗಿಲ್ಲ ಚಾಲು ಮಾಡಿ.
ಏನ್ ಗೊತ್ತೈತಿ ಇಲ್ಲಿಯಪ್ಪ, ರೇಷನ್ ಕಡಿಮೆ ಬರ್ತೈತಿ, ನೀನೋ ಒಬ್ಬ ತಿಂದಿ ನಮಗೂ ಉಳುಸ.
ಏ ಏ ಏನ್ ನಿಮ್ ಗೊತ್ತಾಕತ್ತಿಲ್ಲೋ ಕಾಲ ಅಡ್ಡ ಕುಡೆ
ಏ ನಿಂಗ್ ಗೊತ್ತಾಗ್ತಿದ್ಲ ಅಲ್ಲಿ, ನೀ ಬಿದ್ದಿ ನಾ ಬಿದ್ದೀನಿ.
ಯಾವಲೇಪ್ಪ ಏ ಗೊತ್ತಾಕತ್ತಿಲ್ಲ, ಕಾಲೆಲ್ಲ
ನೀವು ಕಾಲ ಅಡ್ಡ.
ಏ ನಾ ಬಿದ್ದೆ ಸತ್ತ ಹೋಗ್ತಿದ್ದೀನಿ, ನೀ ಬಿದ್ದಿ ಅದ, ನೀ ಮುರ್ದಿ ಕಾಲ ಒಂದೇ.
ಇಡ್ಬೇಕಂತೇಳಿ ನೀ ಬಿದ್ದು ಸಾಯ್ತಿದ್ದಿ ಮಾಡ್ತಂತಿಲ್ಲ ನಿಮ್ ಬಿಗ್ ಬಾಸ್. ಅವ್ರಿಬ್ರು ಹೊರಗೆ ಹಾಕ್ರಿ, ಅವ್ರದ್ದು ಬಾ ಓಡಾಡ್ತಾನ ಮಾಡತ್ತಾರ ಅವ್ರು.
ಅಣ್ಣ ಅಣ್ಣ ಇಷ್ಟ ಅಣ್ಣ ತಮ್ಮ ಹಾ ಇವ್ ಬ್ಯಾಡ
ಏ ಇವ್ ಬ್ಯಾಡ್ರಿ, ಇವ ಅವನೊಬ್ಬನ ಹಾಕ್ರಿ.
ಏ
ಒಬ್ಬ ಹಾಕ್ರಿ. ಆಗಳೇ ಮಕ್ಕಳಾತಿದ್ದಾರಿ ಹೌದ್ ತಪ್ಪೈತಿ.
ತೆಗಿಲಿಯಪ್ಪ ನಂದಿನಪ್ಪ.
ನಾ ಏನ್ ನಂಗ್ ನಂಗ್ ಬಿಡಿಸ್ತಿ.
ಸುಮ್ ಕುಂದ್ರಿ, ನಂಗೆ ಹೊರಗೆ ಹಾಕ್ತಾನಂತ ಬಂದಾನೇವ.
ಇಲ್ಲಿಪ್ಪ
ಅಣ್ಣ ಹೋಗ್ ಬರ್ತೀನಿ, ಜೋರ್ ಬಂದ.
ಹೋಗು ಮರೆ, ಹೊಲಸ್ ನಾರಾದೈತಿ ನಡೆ.
ನಡಿ ನಡಿ. ಹ್ಮ್
ಹ್ಮ್ ಆರಾಮದಿರಲ್ಲ? ಆರಾಮದ. ಏನ್ ಗಪ್ ಕುಂತ್ ಬಿಟ್ರಿ ಅಲ್ವಾ? ಬಾಯ್ದ ಐತಿಲ್ವ? ಏನ್ ನಿಮ್ಗೆ ಮಾತಾಡಿ ಎಟ್ಟ ನೋಡ್ ಒಳಗಿಲ್ಲಿ ಈಗ ಹೊರ ಹಾಕ್ತಾರ ನೋಡು, ಹಾಕಿರ ನಮ್ಮನಿಗೆ ಕುಂದ್ರ.
ಹ್ಮ್
ಯಾಕ ಹಂಗ ನೋಡಾಯ್ತು ಉಪ?
ನೋಡಾಕಿದ್ದೆ, ನೀ ಏನ್ ಮಾಡಾಕ್ತಿ ಇಲ್ಲಿ?
ಏನ್ ಏನ್ ಮಾಡವ ನಮ್ಮ ಊರಾಗ ಕರ್ಸನ ನೀನ್ ಗೇಟ್ ಹೊರ ಬರ್ಕೊಡ್ದ ಅಂದ್ರ ನೀನ್ ಮತ್ ನೋಡ ಬಾಳ ಗುರಾಸ್ ನೋಡತ್ತಿ.
ಊರಾಗ ಕಳಿಸ್ತಿ? ನಾಟಕ ಮಾಡಬೇಡ.
ಏ ಬಿಗ್ ಬಾಸ್ ಹೇಳ್ತೀರಿ ಇಲ್ರಿ ಅವಂಗ? ಮತ್ ನೋಡ್ರಿ ಬಿಗ್ ಬಾಸ್ ಅಲ್ಲ ಮತ್ ನೋಡ ಏನ್ ಕೊಡ್ತಿ
ಬಿಗ್ ಬಾಸ್ಗೆ ಹೇಳ್ತಿ, ಇಲ್ಲೇ ಒಂದು ಕೊಟ್ಟೆ ಅಂದ್ರೆ ನೋಡ್ ಮತ್ತೆ ನಾಟಕ ಮಾಡಾಕ್ತೇನೆ.
ಬಿಗ್ ಬಾಸ್ ಹೇಳ್ರಿ ಮತ್ತೆ ಅವಂಗದ.
ಎಲ್ಲ ಇಟ್ಪ ಟಾಯ್ಲೆಟ್, ಬಾತ್ರೂಮ್ ಇದೆ, ಟಾಯ್ಲೆಟ್ ಇದೆ.
ಯಾರೇ?
ಏ ನಾನು ನಾಲ್ಕನೇ ಮೆಂಬರ.
ಏ
ಕದಾ ತಿಗಿ ಜೋರ್ ಬಂದಿತ್ ನಂಗ.
ತಡಿ ಒಂದ್ ಐದ್ ನಿಮಿಷ ತಡಿ, ನಂಗೂ ಜೋರ್ ಬಂದೈತಿ.
ಐದ್ ನಿಮಿಷ.
ಹಾ
ಏ ಎಟ್ಟೊತ್ಲಿ ಅದ ಆಗಡಿಂತ ಹೋಗ್ಯಲ್ಲ.
ತಡಿ ಮಾರ್ಯ, ಬಂದೆ
ಹೇ ಲಗುನ ಬಾಲಿ, ನಂಗ್ ತಡ್ಕೊಳಕ್ ಹೋಗಲ್ಲ ನೋಡ.
ಬಂದೆ ತಡಿ. ಎಲ್ಲಿ?
ಟಾಯ್ಲೆಟ್ ಜಾಗ ಮಾಡಿ ಬಂದಿ, ಇಲ್ಲೇ ಟಾಯ್ಲೆಟ್ ಅದಾವ.
ಹಾ ಇಲ್ಲಿಪ್ಪ ನಮ್ಮ ಊರ ಹಂಗ ನಾವ.
ಎಂತವ್ರು ಕರ್ಶನ್ಲಿಪ್ಪ ಬಿಗ್ ಬಾಸ್. ಏ ಸಬ್ಕಾರ ತಗೊಂಡ್ ಹೋಗ್ಬಾಲಿ ಅದ.
ತಡಿ ಮರ್ತ್ ಬಂದೆ.
ಏ ನಾಲ್ಕನೇ ನಂಬರ್ ಬಾಲೆ, ನಿಂಗ್ ಗೊತ್ತಾಕತಿಲ್ಲ, ಬುದ್ಧಿ ಎಲ್ಲಿಟ್ಟಿಲ್ಲ.
ಹಾ
ಇದ ಟಾಯ್ಲೆಟ್ ಏನ, ಇದ್ ಬಾತ್ರೂಮ್ ನೋಡಿದ್, ಇಲ್ಲೇ ಎಲ್ಲಾ ಜಕ ಮಾಡುದು ಏನ.
ಯಾಕ?
ಇನ್ನೊಮ್ಮೆ ಇಲ್ಲಿ ಮಾಡಿದೆ ಅಂದ್ರ ನೋಡ ಮತ್ತೆ.
ಏನ್ ಮಾಡ್ತಿಪ್ಪ ನೀ ಕೆಲ್ಸ?
ನಾನ
ಏ ಸರಿ, ಒಂದ್ ಅನ್ಸಿಟ್ಟದ.
ನಾನ ನಾ ಕರ್ನಾಟಕದಾಗ ಹೆಸರು ಮಾಡೇನ ಅಣ್ಣ.
ಏನಂತ
ಆ ನಾ ಎಲ್ಲಿ ಹೋದ್ರು ಬರೇ ಮಂದಿ ಹಿಂಗ ಅಳಗಾಡ್ಸ್ತಾರ.
ಏನ ಏನ್ ಅಡ್ಗಾಡಿಸ್ತೀಯ?
ನಾ ಹಿಂಗ್ ಹಿಂಗ್ ಡ್ಯಾನ್ಸ್ ಮಾಡ್ತೇನಲ್ಲ, ಆ ಇದ್ರೊಳಗ ವೈರಲ್ ಆಗೇನ್ ನಾನ.
ಮತ್ ಹಿಂಗ್ ಹೇಳ್ಸಿದ ಸ್ವಲ್ಪ ಸ್ವಲ್ಪ ಒಂದ್ ಡ್ಯಾನ್ಸ್ ಮಾಡಿ ಅದರದ ಮಜಾ ತಗೋತೀನಿ ಸ್ವಲ್ಪ.
ಏನ್ ಹಿಂಗ ಹಿಂಗ್ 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 ಮಾಡಿ ಮಾಡಿ ಏ ಕಾರ್ಯಕ್ರಮಕ್ಕೆ ಬಂದೆ ನಾ ಇಲ್ಲಿ.
ಕುಂತಿ ಬೇಜಾರ್ ಬರತ್ತೆ ನಂಗೆ. ಈ ಕಡೆ ಬಾ ಸ್ವಲ್ಪ. ಹಿಂಗ ತಗೋ ಮಾಡ, ಏನ್ ಆಗೋಲ್ಲ
ಏ ಕುಂದ್ರಪ್ಪ,
ನೋಡಿ. ಎಲ್ಲಾರು ಹೇಳತ್ತಾರ ಮಾಡ ಒಂದ್ಸಲ ತೋರಸೆ, ಒಂದ್ ಇಷ್ಟ ಪಾಕ್ ತೋರಸ ಅಂದ್ರ ನೀ
ಹಿಂಗ್ ಮಾಡ್ತೇನೆ.
ಎಲ್ಲಿ ಇದು ಎಲ್ಲಾ ಅಡ್ಗಾಡಾಕ್ತಾವಲ್ಲ ಈ ಡ್ಯಾನ್ಸ್ ಏನಿದೆ?
ಹುಟ್ಟು ಗುಣ ತಡಿ ಮರ, ಹುಟ್ಟು ಗುಣ ಸತ್ರು ಹೋಗುದಿಲ್ಲ ಅಂತಂದೆ.
ಏ ಏನ ಸೀದಾ ಹೇಳಿ.
ಎದಕ್ಕೂ ಹೋಗಿದ್ದೆ?
ಹೋಗಿದ್ಯಪ್ಪ, ಜಾಗ ಮಾಡಕ್ ಹೋಗ್ಯಾರ ಟಾಯ್ಲೆಟ್ದಾಗ, ಗೊತ್ತಾಗುಲ್ಲ.
ಏಯ್, ನಿಂಗೆ ಎಲ್ಲಿ ಟಾಯ್ಲೆಟ್ ರೂಮ್ ಇದು ಗೊತ್ತಾಗುದಿಲ್ಲ?
ಏಲ್ಲಿ ಎಲ್ಲೇ ಕಳ್ಕೊಂಡ್ ಮಾಡ್ಬೇಕು ಏನ್ ಸ್ವಲ್ಪ
ಇಲ್ಲಣ್ಣ, ನಮ್ ಊರಾಗ ನಾವ್ ಒಂದ ಕಡೆ ಮಾಡ್ತೇವಿ.
ನಿಂದ ಹೇಳೇನ?
ಹಾ ಅಣ್ಣ.
ಹಾ, ಅಲ್ಲಿ ತಿಮ್ಮಾಪುರಕ್ಕ ನೋಡಿರ್ಬೇಕಲ್ಲ?
ನೋಡಿಲ್ಲ ಅಣ್ಣ.
ನೋಡಿಲ್ಲ?
ಹೋಗ್ಲಿ ಬಿಡು ಮಾರಾಯ, ಸುಮ್ ಕುಂದ್ರ ಕುಂತಿ. ಏನ್
ಹೋಗ್ಲಿ ಬಿಡ. ಸೇ ಏಯ್, ಮುಚ್ಕೋರಲ್ಲೇ ಅದನೇ, ಮುಚ್ಕೋರಲ್ಲೇ ಅದನ. ಅದು ಒಳಗಿನ ಸಾಮಾನ್ ಕಾಣಕತ್ತೈತಿ. ಮೂಲ್ ಮೂಲಿಗೆ ಒಂದೊಂದು ಕ್ಯಾಮ್ರಾ ಅದಾವ ನೋಡಿಲ್ಲ, ಊರಾನ್ ಮಂದಿ ಅಟ್ಟು ನೋಡ್ದತ್ ನೋಡ.
ಏ ಮುಚ್ಕೊಲಿ.
ಯಾವ್ಲೆ ಅವ ಹೆಂಗ್ ಕುಂಡ್ರಬೇಕು ಹೆಂಗಿಲ್ಲ ಅನ್ನೋದು ಗೊತ್ತಾಗುದಿಲ್ಲ.
ಇಲ್ಲಿ ನೂರ ಎಂಟು ಕ್ಯಾಮ್ರಾ ಅದಾವ, ಮುಚ್ಕೋ.
ಜೂಮ್ ಮಾಡಿ ಅಲ್ಲಿ ಹಾಕ್ತಾರ ನೋಡ್.
ಜೂಮ್ ಮಾಡಿದ ಒಳಗ ಹೊಕ್ಕತ್ ನೋಡ್ ಕ್ಯಾಮ್ರಾ. ಅವ್ರ ಕರ್ಕೊಂಡ್ ಬರ್ತಾರ ಏನ್ ತಾನು ಬಿಗ್ ಬಾಸಿಗೆ. ಇವ್ ನೋಡ್ರಿ ಮೂರು ಮೂಕ್ ಬಸವನ ಕುಂತಾವ. ಇದ್ ನೋಡ್ರಿ ಗುರ್ಯಾಶ್ ಹೆಂಗ ನನ್ನ ತಿನ್ನಾರ ನೋಡ್ತಾನ. ಅವ ಅಂಕ್ರು ಸಾಮಾನ ತೋರಿಸ್ತಾನ. ಲೇ ಮುಚ್ಕೋರಲ್ಲ ಅದನ್ನ, ಯಾಕೆ ಹೊಳ ಮಳ ತೋರ್ಸಾಕೈತಿ? ಮುಚ್ಕೋ ಅದನ್ನ. ಇಲ್ಲಿಕಂತ ತೆಗದ್ರ ತೋರ್ಸ್ ಬಾ. ಏನಂತ ನಾವು ನೋಡ್ರಿ ನೋಡ್ತೀವಿ ನೋಡ್ತೀರಿ ಅನ್ಪ ನೀವು ಅದನ್ನ?
ಏ ಏ
ಏ ಏನ್ ಭಾಳ ಕಾಡ್ಸಕಂತ ಅವ.
ಅಲ್ಲ, ನನ್ನ ಪ್ಯಾಂಟ್, ನನ್ನ ಸಾಮಾನ, ನನ್ನ ಮರ್ಜಿ.
ಏ
ಬಿಗ್ ಬಾಸ್ ಏನ್ ಆಡ್ತಿಲ್ಲ ನೇನ್.
ಕೊಡಿ ಇನ್ನೊಂದು, ಕೊಡ್ ಇನ್ನೊಂದು ಕೊಡ.
ಅಲ್ಲ, ಅಲ್ಲಿ ಊರಾಗ ಮಂದಿ ಅಟ್ಟು ನೋಡ್ತಿರ್ತೈತಿ, ತೆಗದ ಹಂಗ ತೋರ್ಸ್ಕೊಂತ ಕುಂತ್ರ ಮತ್ತ ಅದ್ರ ಏನೇನದ ಮಾತ.
ಕೊಡ್ರಿ ಒಂದು.
ಹ್ಮ್ ಅಣ್ಣ ಅಂತ ತಿಳಿದಿದ್ಲ ಮಗನ. ಬಿಗ್ ಬಾಸ್ ನಂಗ್ ನ್ಯಾಯ ಬೇಕ್ರಿ, ಇವ್ ಹೊಡ್ಯಾಕ ನೋಡ್ರಿ. ಅಣ್ಣ ಅಂತ ತಿಳಿದಿದ್ದಾರ ಇವಂಗ.
ಅಣ್ಣ ಅಂತ ನಾಳೆ ಬೇಕಂದ್ರೆ ಎಲ್ಲಾರು ಸಾಮಾನ್ ತೋರ್ಸುದ್ರಿ. ಸಾಮಾನ್ ಮುಚ್ಕೊಂತ ಹೇಳಾಕತ್ತೇನ್ರಿ ನಾನು.
ಏ ಹಾಕು ಇನ್ನೊಂದ್ಸಲ ಹಾಗ ಅವಂಗ.
ಮತ್ತ ಕುಂದ್ರಗಲೆ ಬಿಗಿಲೆ ಒಂದ
ಏನ
ನನಗ್ ಮಾಡಕ್ಕೆ ಕೊಡ ಸುಮ್ನೆ.
ಏ ಎಲ್ ತಗೋಣ ಕುಂದ್ರ ಅಲ್ಲ.
ಸುಮ್ ಕುಂದ್ರ ಅಂತ ಹೇಳತ್ತೇನೆ, ಕಣ್ಣಾರ್ ನೋಡಕ್ ಆಗತ್ತಿಲ್ಲ ಅದನ್ನ.
ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಅಲ್ಲಿ ನಿಂಗೆ? ಏನ್ಲಿ ಬುದ್ಧಿ ಎಲ್ಲ ಇಟ್ಕೊಂಡಿ?
ನಮ್ಮ ಮನ್ಯಾಗ ಏನ್ ಹೇಳುಲ್ಲ, ನೀ ಏನ್ ತುಣ್ಣಿ ಹೇಳ್ತಿಲಿ? ನನಗ ಹುಡ್ತಿ ಮಗನ, ನಿನ್ ಕಡೆ ಶಕ್ತಿ ಐತಂತ ಹುಡಿತೇನ್ಲೇ.
ಸುಮ್ ಕುಂದ್ರೆ ಕುಂತಿ. ನೀವೇನು ಮೂರು ಮಂದಿ ಅಲ್ಲಿ ಆಗ್ತೀರಿ?
I I I I ಹರ್ ಹರ್ ಏ ತಳ್ಳೆ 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 ಯಪ್ಪ, ನನ್ ಯಾಕೆ ಹೊಡತಿರ್ಲಿ ಯಪ್ಪ?
ಏನ್ಲಿ? ಹಂಗೆ ಮಾಡ್ತೀರಿ?
ಬಿಗ್ ಬಾಸ್, ನಂಗ್ ನ್ಯಾಯ ಬೇಕ್ರಿ. ನಾ ಈ ಜಗಳದಾಗಿಲ್ಲ, ನಾ ಯಾರು ಹೊಲಸ್ ಮಾತನ್ನು ಮಾತಾಡಿಲ್ರಿ. ಇವ್ರು ಹೊಡೆದಾಡಕತ್ತಾರ ನೋಡ್ರಿ, ನನಗ್ ಗೊತ್ತ.
ಏ,
Stop stop stop.
ಸುಮ್ ಕುಂದ್ರಿ.
Bigg Boss ಈ ಸಲ ಕ್ಯಾನ್ಸಲ್ ಆಗಿದೆ. ಎದಕ್ಕಂದ್ರೆ ನೀವು ಜಗಳ ಹೊಲ್ಸ್ ಹೊಲ್ಸ್ ಮಾತು ಮಾತಾಡಕತ್ತೀರ, ನೀವು ಹೊರಗೆ ಹೋಗ್ಬಿಡಿ. ಹೋಗ್ಲಿಲ್ಲ ಅಂದ್ರೆ ನಿಮ್ಮನ್ನು ಏ ಹೊರಗೆ ಹೋಗ್ಲಿಲ್ಲ ಅಂದ್ರೆ ನಮ್ ಬಾಡಿ ಗಾರ್ಡ್ಸ್ ಕರೆಸಿ ನಿಮ್ಮನ್ನ ಹೊರಗೆ ತುಗಿಸ್ತೇನೆ ನೋಡು. ಬಿಗ್ ಬಾಸ್ ಬ್ಯಾನ್ ಆಗಿದೆ, ಇಟ್ಟು ಹೋಗ್ಬಿಡಿ ಈಗ. ಸರ್, ಯಾಕೆ ಬ್ಯಾನ್ ಮಾಡಾಕತ್ತೀರಿಪ್ಪ? ಅವ್ರ ಅವ್ರು ಹೊಡೆದಾಡ್ಯಾರಿಪ್ಪ, ನಾ ಏನ್ ಇದ್ರಾಗಿಲ್ಲ, ನಾ ಗೆದ್ದೇನ್ರಿ. ನಂಗೆ ಏನ್ರ ಕೊಟ್ಟು ಕಳ್ಸ್ರಿ, ಕಪ್ ಗಿಪ್ ಕೊಡ್ರಿ.
ನೀನು ಸಾಮಾನ್ ಗೀಮಾನ್ ಅಂತ ಮಾತಾಡಿದೆ, ನೀನು ಮುಚ್ಕೊಂಡು ಹೊರಗೆ ಹೋಗು.
ನಾ ಏನ್ ಮಾತಾಡಿಲ್ರಿಪ್ಪ, ಅವ್ರ ಮಾತಾಡಿದ್ದು.
ಏಯ್, ನಡಿ ಹೊರಗು. ನಡೀರಪ್ಪ. ನಿಮ್ಮ ಸಂಬಂಧದ ಆನಿದಾಗ ಇಂಥ ಸಂಬಂಧ ನಂಬುದ.
有人。